ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ ಎಸ್ ಎಮ್ ಲೈಫ್ ಸ್ಟೈಲ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು Kadri parkಗೆ ಬಂದಿದ್ದೇವೆ. Kadri parkಲ್ಲಿ ಫಲ ಪುಷ್ಪ ಪ್ರದರ್ಶನ ಇತ್ತು, ಹಾಗೆ ನೋಡುವ ಅಂತ ನಾನು ಮತ್ತು ಹಸ್ಬೆಂಡ್ ಬಂದ್ವಿ. Kadri park ಒಳಗೆ ಹೋಗಲಿಕ್ಕೆ ಟಿಕೆಟ್ ಇದೆ, ಒಬ್ಬರಿಗೆ ತರ್ಟಿ ರುಪೀಸ್, ಹಾಗೆ ಇಬ್ಬರಿಗೆ ನಮಗೆ ಸಿಕ್ಸ್ಟಿ ರುಪೀಸ್ ಆಯಿತು. ಹಾಗೆ ಮಕ್ಕಳಿಗೆ ಹಾಫ್ ಟಿಕೆಟ್ ಅಂತೆ. ಸೊ ಹಾಗೆ ನಾವು ಒಳಗಡೆ ಹೋಗ್ತಾ ಇದ್ದೀವಿ.
ತಾವರೆ ಗಿಡ ಉಂಟು, ನೀರು ಗಿಡ. ಹ್ಞೂ
ಐನೂತ್ತೈವಗೆ. ಈ ಗಿಡಕ್ಕೆ ಒಂಬತ್ತು ಸಾವಿರ ಅಂತ ಬರೆದಿದ್ದಾರೆ, ಬಟ್ ಇದು ಗಿಡ ಏನು ಅಂತ ಗೊತ್ತಿಲ್ಲ. ಎಲ್ಲ ಟೈಪಿನ ಗಿಡಗಳಿತ್ತು, ಹೂವಿನ ಗಿಡಗಳಿರ್ಬೋದು, ಹಾಗೆ ಹಲಸಿನ ಗಿಡ, ಫ್ರೂಟ್ಸಿದೆಲ್ಲ ಗಿಡಗಳು ತುಂಬ ಇದ್ವು. ಅಂದರೆ Kadri park ನೋಡೋಕ್ಕೆ ಫುಲ್ ಹೂವಿನಿಂದಲೇ ತುಂಬಿದಾಗೆ ಇತ್ತು. ಎಲ್ಲ ಕಡೆ ಹೂಗಳು ಇಟ್ಟಿದ್ರು, ಹೂವಿನ ಗಿಡಗಳು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು.
ಅಕ್ಕಪಕ್ಕದಲ್ಲಿ ಇರಿಸಲಾಗಿರುತ್ತದೆ. ಹಾಗೂ ವಿವಿಧ ಮಾಡಿರ್ತಕ್ಕಂತಹ ಇಲಾಖೆಯ ಸಿಬ್ಬಂದಿಗಳು
ಆರ್ಗ್ಯಾನಿಕ್ ಕಾಂಪೋಸ್ಟ್, ಕೋಕೋಪೀಟ್ ಕಾಂಪೋಸ್ಟ್.
ಅದಕ್ಕೆ
ಇದು ಟ್ವೆಂಟಿ ರುಪೀಸ್, ಅದು ಟೆನ್ ರುಪೀಸ್ ಕೋಕೋಪೀಟ್ ಅದು.
ನಾವು ಹೂವಿನ ಗಿಡಕ್ಕೆ ಹಾಕುವ ಗೊಬ್ಬರ ಎಲ್ಲ ತಗೊಂಡ್ವಿ ಅಲ್ಲಿಂದ.
ಮಾಡಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀವಿ.
ಅಲ್ಲಿ ಚಿಟ್ಟೆಗಳ ಪ್ರದರ್ಶನ ಇತ್ತು, ಆದರೆ ನಾವು ಹೋದ ದಿವಸ ಇರಲಿಲ್ಲ ಅಲ್ಲಿ. ಅಲ್ಲಿ ಕ್ಲೋಸ್ ಮಾಡಿದ್ರು ಅದರ ಡೋರೆಲ್ಲ. ಹಾಗೆ ಹೊರಗಡೆ ಒಂದು ವೀಡಿಯೋ ತೆಗೆದು ಬಂದ್ವಿ. ಭಟ್ ಆ್ಯಂಡ್ ಭಟ್ ಅವರದ್ದು ಉಪ್ಪಿನಕಾಯಿ ಎಲ್ಲ ಸೇಲಿಗೆ ಇಟ್ಟಿದ್ದರು. ಭಟ್ ಆ್ಯಂಡ್ ಭಟ್ ಗೊತ್ತಿರ್ಬೋದು, ಖ್ಯಾತ ಯೂಟ್ಯೂಬ್ ಅವರವರು. ಸೊ ಅವರದ್ದು ಉಪ್ಪಿನಕಾಯಿ ಎಲ್ಲ ಅಲ್ಲಿ ಸೇಲಿಗೆ ಇಟ್ಟಿದ್ದರು.
ಟೈಲರಿಂಗ್ ಮಿಷನ್ ಕೂಡ ಸೇಲ್ ಮಾಡ್ತಾ ಇದ್ದಾರೆ.
ಕವರ್ ಗವಿಜ್ಜಿ ಮುಳ್ಳು ಅಮ್ಮ ಇದಲ್ಲ.
ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ನಾವು ಅಲ್ಲಿಗೆ ಹೋಗಬೇಕು ಅಂತ ಹೋಗಿರಲಿಲ್ಲ, ನಮಗೆ ಬೇರೆ ಕೆಲಸ ಇತ್ತು. ಹಾಗೆ ಅದನ್ನು ಮುಗಿಸ್ಕೊಂಡು ಅಲ್ಲಿಗೆ ಬಂದಿದ್ದು. ಅಂದರೆ ಮಧ್ಯಾಹ್ನ ಆಗಿತ್ತು, ತುಂಬ ಬಿಸಿಲಿತ್ತು ಅಲ್ಲಿ. ಆದರೂ ನೋಡಲಿಕ್ಕೆ ತುಂಬ ಖುಷಿ ಆಗ್ತಿತ್ತು. ಹಾಗೆ ನಾವು ಆ ಬಿಸಿಲಿನ ನಡುವೆಯೇ ಹೋಗ್ತಾ ಇದ್ವಿ ನೋಡಿಕೊಂಡು ನೋಡಿಕೊಂಡು.
ಕದ್ರಿ ಉದ್ಯಾನವನ.
ಕವಳಾಗಲ್ಲ.
ಆ ಮಕ್ಕಳಿಗೆ ಕೊಡುವಂಥ ಚಿನ್ನದ ಮಾತ್ರೆ, ಗ್ಯಾಸ್ಟ್ರಿಕ್ ಮಾತ್ರೆ, ಹಾಗೆ ನೋವಿನದು ಎಣ್ಣೆ ಎಲ್ಲ ಸೇಲಿಗೆ ಇಟ್ಟಿದ್ದರು ಅಲ್ಲಿ.
ಕುಡರ ಸಾವಿರ ಕೂಡ ತೂಲ ಒಂಚೂರು ಅರ ಪೂಪು ಸೀದಾ ಬಿದ್ದಾಡ.
ಹೆಣ್ಮಕ್ಕಳಿಗೆ ಆಗುವಂತಹ ಒನ್ ಗ್ರಾಮಿನ ಒಡವೆಗಳು ಕೂಡ ಇದ್ವು ಅಲ್ಲಿ. ಹಾಗೆ ಡ್ರೆಸ್ ಎಲ್ಲ ಇತ್ತು, ನೈಟಿ ಇರ್ಬೋದು, ಹಾಗೆ ಚೂಡಿದಾರ, ಹೀಗೆ ಡ್ರೆಸ್ ಎಲ್ಲ ಸೇಲಿಗೆ ಇಟ್ಟಿದ್ದರು.
ಇದು ಕಲ್ವಿ ನಾನು ನಿರೋಗಿ ಇದು ಬಚ್ಚಿಟ್ಟು ನಾನು ಬೆರ್ಚಿ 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 ಕೂಡ.
ಗೋಲಿ ಸೋಡಾ ಕುಡಿದ್ವಿ. ನನಗಂತೂ ತುಂಬ ಇಷ್ಟ ಗೋಲಿ ಸೋಡಾ ಕುಡಿಯೋದಂದರೆ. ನಾನು ಎಲ್ಲಿ ಹೋದರೂ ಕುಡಿತೀನಿ. ಬೆಲ್ಲ ಎಲ್ಲ ಬೇರೆ ಬೇರೆ ಟೈಪಿದಿತ್ತು. ಇದನ್ನು ನೋಡಿ, ಇದು ನಾವು ತುಳುವಲ್ಲಿ ಓಳೆ ಬೆಲ್ಲ ಅಂತ ಹೇಳ್ತೀವಿ. ಇದು ಉದ್ದದಿಟ್ಟದ್ದು, ಕನ್ನಡದಲ್ಲಿ ಏನು ಅಂತ ಗೊತ್ತಿಲ್ಲ.
ಯಾರೆಲ್ಲ Kadri park ನೋಡಲಿಕ್ಕೆ ಹೋಗಿಲ್ಲ, ಒಮ್ಮೆ ನೋಡ್ಕೊಂಡು ಬನ್ನಿ. ಆ ಹೂವಿನ ಗಿಡ ಎಲ್ಲ ತುಂಬ ಚೆನ್ನಾಗಿದೆ, ಒಂದು ಸಲ ಹೋಗಿ ನೋಡ್ಕೊಂಡು ಬನ್ನಿ. ಆದರೆ ಎಷ್ಟು ದಿವಸ ಇದೆ ಅಂತ ಮಾತ್ರ ಗೊತ್ತಿಲ್ಲ ಅಲ್ಲಿ. ಹಾಗೆ ಮಧ್ಯಾಹ್ನ ಆಗ್ತಾ ಬಂದಿತ್ತು. ಹಾಗೆ ನಾವು ಹೋಟೆಲ್ಗೆ ಹೋದ್ವಿ. ಬಿರಿಯಾನಿ ಕಬಾಬ್ ತಗೊಂಡ್ವಿ, ಹಾಗೆ ಗೋಲಿ ಸೋಡಾ ತಗೊಂಡ್ವಿ. ಎಲ್ಲ ತಿಂದು ಕುಡಿದ್ಬಿಟ್ಟು ನಾವು ಮನೆಗೆ ಬಂದ್ವಿ. ಹಾಗೆ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.